ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಪುರಸಭೆ ಕಾರ್ಯಾಲಯದ ಮುಂಭಾಗದಲ್ಲಿ ದಲಿತ ಸೇನೆಯಿಂದ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಲಾಯಿತು. ಈಗಾಗಲೇ ಸಂಡೂರಿನಲ್ಲಿ ಹಲವಾರು ಸಮಸ್ಯೆಗಳಿದ್ದು, ವಿಶೇಷವಾಗಿ ಫಾರಂ ಮೂರು ತೊಂಬತ್ತು ದಿನಗಳು ಕಳೆದರೂ ವಿಲೇವಾರಿ ಮಾಡದೆ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿರುವುದು, ನಾರಿಹಳ್ಳದಲ್ಲಿ ಸಾಕಷ್ಟು ನೀರಿದ್ದರೂ ಪಟ್ಟಣಕ್ಕೆ ಕುಡಿಯಲು ಹತ್ತರಿಂದ ಹದಿನೈದು ದಿನಕ್ಕೊಮ್ಮೆ ನೀರು ಬಿಡುವುದು ಖಂಡನೀಯ. ಇನ್ನೂ ಹಲವಾರು ಸಮಸ್ಯೆಗಳಿದ್ದು, ಈ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿಕೊಡಬೇಕೆಂದು ಕೇಳಿದಾಗ ಪುರಸಭೆಯ ಅಧ್ಯಕ್ಷರಾದ ಎಸ್ ಸಿರಾಜ್ ಹುಸೇನ್ ಅವರು ಅತಿ ಶೀಘ್ರದಲ್ಲಿ ಬಗೆಹರಿಸಿಕೊಡುವುದಾಗಿ ಸೂಚನೆ ನೀಡಿದ್ದರು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ತಾಲೂಕು ಅಧ್ಯಕ್ಷರಾದ ರಾಜೇಶ್ ಹೆಗಡೆ, ನಗರ ಘಟಕದ ಅಧ್ಯಕ್ಷರಾದ ಶಿವಕುಮಾರ್, ಉಪಾಧ್ಯಕ್ಷರಾದ ಹನುಮಂತಪ್ಪ, ಕುಮಾರಸ್ವಾಮಿ, ಶಫಿವುಲ್ಲಾ, ವಿದ್ಯಾರ್ಥಿ ಒಕ್ಕೂಟ ಮಹೇಂದ್ರ ಎಚ್ ಇನ್ನು ಹಲವಾರು ಕಾರ್ಯಕರ್ತರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಬೇಕು ಬೇಕು ಬೇಕು. ಜಿಂದಾಬಾದ್ ಜಿಂದಾಬಾದ್, ದಲಿತ ಸೇನೆ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ದಲಿತ ಸೇನೆ ಜಿಂದಾಬಾದ್. ಫಾರಂ ನಂಬರ್ ತ್ರೀ ಕೊಡಲು ತೊಂಬತ್ತು ದಿನಗಳ ಕಾಲಹರಣ ಮಾಡುತ್ತಿರುವ ಪುರಸಭಾ ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಫಾರಂ ನಂಬರ್ ತ್ರೀ ಕೊಡಲು ತೊಂಬತ್ತು ದಿನಗಳ ಕಾಲಹರಣ ಮಾಡುತ್ತಿರುವ ಪುರಸಭಾ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಗರ್ಭಿಣಿಗೆ ಮಹಿಳೆಯರಿಗೆ ಸ್ಕ್ಯಾನಿಂಗ್ ಸೆಂಟರ್ ಒದಗಿಸಿದ ಪುರಸಭಾ ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಗರ್ಭಿಣಿ ಮಹಿಳೆಯರಿಗೆ ಸ್ಕ್ಯಾನಿಂಗ್ ಸೆಂಟರ್ ಒದಗಿಸಿದ ಪುರಸಭಾ ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಹದಿನೈದು ದಿನಕ್ಕೊಮ್ಮೆ ನೀರು ಪೂರೈಸುವ ಮುಖ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ವತಿಯಿಂದ ತಾವು ಇಲ್ಲಿ ಹೋರಾಟಕ್ಕೆ ನಿರತರಾಗಿದ್ರಿ. ತಮ್ಮ ಬೇಡಿಕೆಗಳು ಏನೇನಿದಾವಂತ?
ಸರ್, ದಲಿತ ಸೇನೆ ಸಂಘಟನೆಯು ಶೋಷಿತರ ಒಂದು ಸಾಮಾಜಿಕ ಅತಿ ದೊಡ್ಡ ಸಂಘಟನೆಯಾಗಿದೆ. ಇಂದು ಸಂಡೂರು ಪಟ್ಟಣದಲ್ಲಿ ಏನು ಸಾರ್ವಜನಿಕರಿಗೆ ಈ ಪುರಸಭೆ ಆಡಳಿತ ಮೂಲಭೂತ ಸೌಕರ್ಯ ಕೊಡುವಲ್ಲಿ ವಿಫಲವಾಗಿದೆ. ಹಾಗಾಗಿ ಎಲ್ಲ ಈ ವಾರ್ಡಿನ ಎಲ್ಲ ಮುಖಂಡರು ಹಾಗೂ ದಲಿತ ಸೇನೆ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಒಂದು ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಹೋರಾಟದ ಮುಖಾಂತರ ಅವರಿಗೆ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು, ಇಲ್ಲಿಂದರೆ ಮುಂದಿನ ಮಟ್ಟದಲ್ಲಿ ಒಂದು ದೊಡ್ಡವಾದ ಉದ್ದ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಹೇಳಕ್ಕೆ ಹೆಚ್ಚಿನ ಪಡ್ತೀನಿ ಸರ್. ಇವತ್ತು ಪಟ್ಟಣದಲ್ಲಿ ಏನೇನು ಸಮಸ್ಯೆ ಆಗಿದೆ ಅಂದರೆ, ಈ ಮನೆ ಮಾಲೀಕನಿಗೆ ಫಾರಂ ನಂಬರ್ ತ್ರೀ ಕೊಡಲು ತೊಂಬತ್ತು ದಿನ ಕಾಲಹರಣ ಮಾಡ್ತಾ ಇವರು ಏನು ಮನೆ ಮಾಲೀಕರಿಗೆ ಸುತ್ತಾಡಿಸ್ತಿದ್ದಾರೆ. ಇವತ್ತು ಬಾಬಾ ಸಾಹೇಬರು ಒಂದು ಕಾನೂನು ಅಡಿಯಲ್ಲಿ ಒಬ್ಬ ಅಧಿಕಾರಿಯಾಗಿ ಸರ್ಕಾರಿ ಅವರಿಗೆ ಸಂಬಳ ಕೊಡುತ್ತೆ. ಆ ಸಂಬಳಕ್ಕೆ ಅನುಗುಣವಾಗಿ ಅವರು ಕರೆಕ್ಟಾಗಿ ಸಾರ್ವಜನಿಕರಿಗೆ ಕೆಲಸ ಮಾಡುವಂಥ ಕೆಲಸ ಮಾಡಬೇಕು. ಅದು ಬಿಟ್ಟು ಅವರು ಕಾಲಹರಣ ಮಾಡಿ ಪಾಪ ಇವತ್ತು ಬಡವರು, ಕೂಲಿ ಕಾರ್ಮಿಕರು, ರೈತ ರೈತಾಪಿ ಕುಟುಂಬದವರು ದಿನ ಅವರು ಚಪ್ಪಲಿಗಳು ಸಹ ಹರಿಯುವಂಥ ಒಂದು ಸನ್ನಿವೇಶ ಆಗಿದೆ. ದಿನ ಮುನ್ಸಿಪಾಲ್ಟಿಗೆ ಬರೋದು, ಹಳ್ಳಿ ದಿನಾಲು ಆಟೋ ಚಾರ್ಜಿ, ವಯಸ್ಸು ವಯಸ್ಸಾದಂಥವ್ರು ಬರ್ತಿದ್ದಾರೆ. ಸೊ ಹಂಗಾಗಿ ಆ ಸಮಯ ಏನು ಫಾರಂ ನಂಬರ್ ತ್ರೀ ಕೊಡೋಕ್ಕೆ ಸಮಯ ನಿಗದಿ ಇರುತ್ತೆ, ಅದ್ರ ಒಳಗಡೆ ಫಾರಂ ನಂಬರ್ ತ್ರೀ ಕೊಡ್ಬೇಕಂತ ನಾವು ಇವತ್ತು ದಲಿತ ಸೇನೆ ಕಡೆಯಿಂದ ಎಚ್ಚರಿಕೆ ಪಡ್ತಿದ್ದೀವಿ. ನಂತರ ಸಂಡೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಬ್ಬ ಗರ್ಭಿಣಿ ಮಹಿಳೆಯರಿಗೆ ಒಂದು ಮೂಲಭೂತ ಸೌಕರ್ಯಗಳಾದ ಸ್ಕ್ಯಾನಿಂಗ್ ಸೆಂಟರ್ ವ್ಯವಸ್ಥೆ ಇಲ್ಲ. ಆಮೇಲೆ ವಾರ್ಡ್ಗಳಲ್ಲಿ ನಾಗರಿಕರಿಗೆ ಹಾಗೂ ವಿದ್ಯಾವಂತ ಯುವಕರಿಗೆ ಒಂದು ಗ್ರಂಥಾಲಯದ ವ್ಯವಸ್ಥೆ ಇಲ್ಲ. ಇವಾಗ ಮುಖ್ಯವಾಗಿ ಕುರುಮಟ್ಟೆ ಭಾಗದ ಹಿಂಬದಿಯಲ್ಲಿ ವಾಸವಾಗಿರುವ ನಿವಾಸಿಗಳಿಗೆ ಮುಖ್ಯ ರಸ್ತೆ ಇಲ್ಲ, ಪ್ರತ್ಯೇಕ ಶೌಚಾಲಯ ಇಲ್ಲ. ಇವತ್ತು ಆ ಹೆಣ್ಮಕ್ಳು ಶೌಚಾಲಯಕ್ಕೆ ಎಲ್ಲಿ ಹೋಗೋಕ್ಕೂ ಅಲ್ಲಿ ಇಲ್ಲ. ಇವತ್ತು ಅವ್ರಿಗೆ ಒಂದು ಅವಮಾನಿತ ಒಂದು ಇದಾಗಿದೆ, ಮಾನ ಮಾನಸಿಕವಾಗಿ ಅವರು ತುಂಬ ನೋವು ಪಡ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಸಮಯದಲ್ಲಿ ಮತ್ ಮತ್ತೊಂದು ಟೈಮಲ್ಲಿ ಎಲ್ಲರೂ ಮನೆ ಬಾಗಿಲಿಗೆ ಬರ್ತಾರೆ, ನಂತರ ಯಾರು ಅವ್ರಿಗೆ ಕೇಳೋರಿರಲ್ಲ. ಇವತ್ತು ಮುಖ್ಯಾಧಿಕಾರಿಗಳು ಇಲ್ಲಿ ತುಂಬಾ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಮುಖ್ಯಾಧಿಕಾರಿ ಅವರ ಕೆಲಸ ಏನು, ಎಲ್ಲಿ ಕುಂದುಕೊರತೆಗಳಿದ್ದಾವೆ ಅಲ್ಲಿಗೆ ಆ ಪ್ಲೇಸ್ ಸ್ಥಳಕ್ಕೆ ಪರಿಶೀಲನೆ ಮಾಡಬೇಕು, ಏನೇನು ಕುಂದುಕೊರತೆಗಳಿದೆ ಅದನ್ನ ಎಲ್ಲ ಪುರಸಭೆ ಏನು ಸದಸ್ಯರುಗಳಿದ್ದಾರೆ ಅವರು ಅವರ ಜೊತೆಗೆ ಒಂದು ಅನು ಏನೋ ಅವ್ರ ಹತ್ರ ಎಲ್ಲರೊಡನೆ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಏನು ಕುಂದುಕೊರತೆ ಇದೆ ಅದನ್ನು ಬಗೆಹರಿಸುವಂತ ಕೆಲಸ ಈ ಮುಖ್ಯಾಧಿಕಾರಿ ಮಾಡಬೇಕು. ಈ ಮುಖ್ಯಾಧಿಕಾರಿಗಳು ಕಾಲಹರಣ ಮಾಡ್ತಿದ್ದಾರೆ. ನಂತರ ಮುಂಚೆ ಹದಿನೈದು ದಿನಕ್ಕೊಮ್ಮೆ ಈ ಸಾಂಕ್ರಾಮಿಕ ರೋಗಗಳಾದ ಡೆಂಗು, ಮಲೇರಿಯಾ, ಚಿಕನ್ಗುನ್ಯಾ ಅಂತ ಸಾಂಕ್ರಾಮಿಕ ರೋಗಗಳನ್ನು ತಡೆಯಲು ತಡೆ ಹಿಡಿಯಲು ಈ ಫಾಗ್ ಹೊಗೆಯನ್ನು ಬಳಸ್ತಾ ಇದ್ರು. ಇವತ್ತು ಆ ಹೊಗೆ ಒಡೆಯೋರೇ ದಿಕ್ಕಿಲ್ಲ. ಇವತ್ತು ಬಡವ್ರ ಮಕ್ಕಳು ರೋಗ ರುಜಿನ ಬಂದು ಹಾಸ್ಪಿಟ್ಲ್, ಸರ್ಕಾರಿ ಹಾಸ್ಪಿಟ್ಲ್ ದಾಖಲಾಗಿದ್ದಾರೆ. ಇಂಥವಕ್ಕೆ ಯಾರು ಹೊಣೆ? ಇವತ್ತು ಎಲ್ಲರ ಹತ್ರನೂ ಟ್ಯಾಕ್ಸ್ ಕಟ್ಕೊಂತಿದ್ದಾರೆ. ಇವತ್ತು ಮತ್ತೆ ಈ ಪುರಸಭೆ ಆಡಳಿತ ಏನ್ ಮಾಡ್ತಿದೆ? ಹದಿನೈದು ದಿನಕ್ಕೊಂದು ಟೈಮ್ ನೀರು ಬಿಡ್ತತೆ. ಇದು ಗಣಿಬಾಧಿತ ಪ್ರದೇಶ ಸಂಡೂರು. ಇವತ್ತು ಜನ ಎಲ್ಲ ಮೈನ್ಸ್ಗಳಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಲಾರಿ ಡ್ರೈವರ್ ಇರ್ತಾರೆ, ಕೀಲರ್ ಇರ್ತಾರೆ. ಅವರಿಗೆ ಬಟ್ಟೆ ಹೊಗೆ ಕೂಡ ನೀರು ಸಿಗದಂತ ಪರಿಸ್ಥಿತಿ ಇವತ್ತು ಸಂಡೂರು ಪಟ್ಟಣಕ್ಕಿದೆ. ನಾವು ದಲಿತ ಸೇನೆ ಕಡೆಯಿಂದ ಎಚ್ಚರ ಕೊಡಿಸ್ತಾ ಇದೀವಿ. ಎರಡು ದಿನಕ್ಕೊಮ್ಮೆ ಅಥವಾ ಮೂರು ದಿನಕ್ಕೊಮ್ಮೆ ಸಂಡೂರು ಪಟ್ಟಣದಲ್ಲಿ ಸಾರ್ವಜನಿಕರಿಗೆ, ನಾಗರಿಕರಿಗೆ ನೀರು ಒದಗಿಸುವಂತ ಕೆಲಸ ಈ ಪುರಸಭೆ ಆಡಳಿತ ಮಾಡಬೇಕು. ನಂತರ ಸಂಡೂರು ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ವಿಫಲರಾದ ಪುರಸಭೆ ಮುಖ್ಯ ಅಧಿಕಾರಿ ಹಾಗೂ ಆಡಳಿತ ಕರ್ತವ್ಯ ವಿಫಲವಾಗಿರುವುದರಿಂದ ಅವರ ಮೇಲೆ ಆ ಕಾನೂನು ಲೋಪ ಲೋಪ ಆರೋಪದ ಅಡಿಯಲ್ಲಿ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾನು ಈ ಸಂಘಟನೆ ಮುಖಾಂತರ ಎಚ್ಚರಗೊಳಿಸ್ತಿದ್ದೀನಿ ಸರ್.
ಅಲ್ಲಿ ನಮ್ಗೆ ಹದಿನೈದು ದಿನಕ್ಕೊಮ್ಮೆ ನೀರು ಬಿಡ್ತಾರೆ ಸರ್, ಮತ್ತೆ ಸರಿನೂ ಬಿಡಲ್ಲ, ಎರಡು ತಾಸು ಅಷ್ಟೇ ಬಿಡ್ತಾರೆ. ಹಂಗಿದ್ರೆ ನಾವು ಎಷ್ಟು ದಿನ ಹೆಂಗ್ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟ್ ನೀರಲ್ಲಿ? ಯಾರು ಕೇಳಿದ್ರೆ ಇಷ್ಟ ಬಿಡೋದು ಅಂತ ಹೇಳ್ತಾರೆ. ಮಾತಾಡಿದ್ರೆ ನಮ್ಗೆ ಹೇಳಿ ಹೋಗ್ಬಿಡ್ತಾರೆ ಸರ್, ಇಲ್ಲ ಇಷ್ಟೇ ಹೇಳೋದು ನಮ್ ಬಿಡೋದು ಅಂತ.
ಇದ್ರ ಬಗ್ಗೆ ಚೀಫ್ ಆಫೀಸರ್ ಮತ್ತು ಇಂಜಿನಿಯರ್ ಅವ್ರ ಗಮನಕ್ಕೆ ತಂದಿದ್ದೀರಾ?
ಇಲ್ಲ ಸರ್, ಇದೇ ಫಸ್ಟ್ ಈಗ ತೊಗೊಂಬಂದಿದ್ದು. ಇದಕ್ಕಿಂತ ಮುಂಚೆ ಕಂಪ್ಲೇಂಟ್ ಮಾಡಿ ನಾವು ಕರೆಂಟ್ ಕರೆಂಟ್ ಹೋತಂದ್ರೆ ಆಯ್ತು ಅಷ್ಟೇ ನೀರು. ಮತ್ತೆ ಎಂಟು ಹತ್ತು ದಿನ ನಾವು ಕಾಯ್ಬೇಕು ನೀರಿಗೆ.
ಎಷ್ಟು ವರ್ಷಗಳಿಂದ ಐತಮ್ಮ ಈ ಸಮಸ್ಯೆ?
ಒಂದ್ ಎಂಟ್ ಹತ್ತು ವರ್ಷದಿಂದ ಐತಿ ಸರ್ ಇದೇ ಪ್ರಾಬ್ಲಮ್.
ಇದೇ ಸಮಸ್ಯೆ.
ಹಾ ಸರ್, ಎರಡ್ ತಾಸ್ ಅಂದ್ರೆ ಭಾಳ ಆಯ್ತು. ಎರಡ್ ತಾಸ್ ನೀರ್ ಎಷ್ಟಂತ ಹಿಡಿಬೇಕು? ಕರೆಂಟ್ ಹೋದ್ರೆ ಮೋಟ್ರು ಬರಲ್ಲ ಸರ್.
ಎತ್ತಕ್ ಕಡ್ರಿ ಅಂತಾರ ನೀರ್. ಏನ್ ಮುದುಕ್ರು ಹೆಂಗ್ ಎತ್ತಕ್ಕಂತಾರ ನೀರ್?
ಸಮಸ್ಯೆ ಏನಿಲ್ಲ, ಇಲ್ಲಿ ಸರಿಯಾಗಿ ಪುರಸಭೆ ಕಾರ್ಯಾಲಯದಲ್ಲಿ ಈಗ ಸ ಅಧಿಕಾರಿಗಳು ಸರಿಯಾಗಿ ಜನರಿಗೆ ವಾರ್ಡ್ ಪ್ರತಿಯೊಂದು ವಾರ್ಡ್ನಲ್ಲಿ ಸರಿಯಾಗಿ ಮೂಲಭೂತ ಸೌಕರ್ಯಗಳು ನೀಡ್ತಾ ಇಲ್ಲ ಫಸ್ಟು. ಆಮೇಲೆ ಇನ್ನೊಂದೇನಂದ್ರೆ ನಮ್ದು ಹದಿನಾಲ್ಕನೇ ವಾರ್ಡು ಸ್ಕೂಲ್ ಹತ್ರ ಏನಿದೆ ಅಲ್ಲ, ಅದು ಹಳೇದು, ಅದು ದೊಡ್ಡ ಇತಿಹಾಸ ಇದೆ ಆ ಸ್ಕೂಲಲ್ಲಿ. ನಾನು ಓದಿರೋ ಮನುಷ್ಯನೇ, ಬಟ್ ಅಲ್ಲಿ ಒಂದು ಕಂಪೌಂಡ್ ವ್ಯವಸ್ಥೆಯಲ್ಲಿ ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೀವಿ. ಸುಮ್ಮನೆ ದನ ಕರ ಹಂದಿ ಎಲ್ಲ ತಿರುಗ್ತಾ ಇದಾವೆ. ಅಲ್ಲಿ ಅಂಗನವಾಡಿ ಸ್ಕೂಲ್ ಮಕ್ಕಳು ಅಡಿಗೆ ಹೊರಗಡೆ ಇಟ್ಟಿರ್ತಾರೆ, ಅವೆಲ್ಲ ಓಡಾಡ್ತವೆ. ಅವರಿಗೆಲ್ಲ ಆ ಮಕ್ಕಳಿಗೆ ಅಲ್ಲಿ ಕುಂತಿರೋ ನೊಣ ಅದ್ರ ಮೇಲೆ ಹೋದಾಗ ಆ ಮಕ್ಕಳಿಗೆ ಆರೋಗ್ಯ ಕೆಡ್ತತೆ. ಹಂಗಾಗಿ ನಾನು ಕೇಳ್ಕೊಳೋದು ಏನಂದ್ರೆ, ಆ ಕಂಪೌಂಡ್ ಒಂದು ಹೊಸ ಕಂಪೌಂಡ್ ಮಾಡಬೇಕು. ಆ ನಂತರ ಅಲ್ಲಿ ಗ್ರಂಥಾಲಯ ಬಂದ್ ಮಾಡಿ ಸುಮಾರು ಒಂದು ಏಳೆಂಟು ವರ್ಷ ಆಯಿತು. ಅಲ್ಲೇ ಮಕ್ಕಳು ಅದು ಇದು ಪಬ್ಜಿ ಅಂಥವು ಇಂಥವು ಮಾಡ್ಕೊಂತ ಹುಡುಗರೆಲ್ಲ ಕೆಟ್ಟೋಗ್ತಿದಾರೆ. ದಯಮಾಡಿ ಅದೊಂದು ಗ್ರಂಥಾಲಯವನ್ನು ಓಪನ್ ಆಗ್ಬೇಕು. ನಮ್ಮ ಏರಿಯಾ ಅಂತ ನಾನು ಹೇಳ್ತಿಲ್ಲ, ಪ್ರತಿಯೊಂದು ವಾರ್ಡ್ನಲ್ಲಿ ಗ್ರಂಥಾಲಯಗಳು ಆಗ ಮಾಡಿಕೊಡ್ಬೇಕಂತ ಕೇಳ್ಕೊಂತೀನಿ. ಅದ್ರ ಜೊತೆಗೆ ಅಲ್ಲಿ ಫಿಲ್ಟರ್ ನೀರಿಂದು ಸುಮಾರು ನಾಲ್ಕೈದು ವರ್ಷ ಆಯ್ತು, ಅದು ಸುಧಾ ಬಂದಾಗಿದೆ. ಅಲ್ಲಿ ಫಿಲ್ಟರ್ ನೀರು ತರಬೇಕಂದ್ರೆ ಭಾಳ ದೂರ ದೂರ ಹೋಗ್ಬೇಕು ಎಲ್ಲ ಜನಗಳು. ಈ ಇದು ಒಂದೊಂದು ಸರಿ ಡ್ಯಾಮ್ ನೀರು ಸರಿಯಾಗಿ ಫಿಲ್ಟರ್ ಆಗ್ಲದ ಕಾರಣಕ್ಕೆ ಅಲ್ಲಿ ಸು ಪುರಸಭೆ ಕಡೆಲಿದ್ದ ಇದ್ರೂ ಸುತ ಅದನ್ನು ಬಂದ್ ಮಾಡ್ಯಾರ. ಅಲ್ಲಿ ಕೆಲಸ ಮಾಡೋಂಥ ಇವರು ಪುರಸಭೆ ಕಾರ್ಯಾಲಯ ಕಡೆಲಿದ್ದ ಬಂದು ಅವರು ಸಿಬ್ಬಂದಿನೂ ಇಲ್ಲ. ಆ ನಂತರ ಇನ್ನೊಂದೇನಂದ್ರೆ, ಈಗ ನಾವು ಸರ್ಕಲ್ಲಿದ್ದ ನಾವು ಪೊಲೀಸ್ ಸ್ಟೇಷನ್ ರೂಟ್ವರೆಗೂ ಈಗ ಪಕ್ಕದಲ್ಲಿ ನಮ್ಮ ಛತ್ರಪತಿ ಶಿವಾಜಿ ಶಾಲೆ ಇದೆ, ಫುಟ್ಪಾತ್ ಪಕ್ಕದಲ್ಲೇ ಹೆಸರಿಗೆ ಮಾತ್ರ ಇದೆ. ಬಟ್ ಅಲ್ಲೆಲ್ಲ ಅಂಗಡಿಗಳು ಅದು ಇದು ಇಟ್ಕೊಂಡು ಕೆಳಗಡೆ ರೋಡಿಗೆನ ಎಲ್ಲ ಬಡ್ಡಿಗಳೆಲ್ಲ ನಿಂದ್ರಿಸ್ಕೊಂಡು ತರಕಾರಿ ಮಾಡೋದು ಅದೆಲ್ಲ ಮಾಡಿ ಈ ಹೋಗೋ ಮಕ್ಕಳಿಗೆ ಶಾಲೆ ಬಿಟ್ಟಾಗ ಹೋಗೋ ಮಕ್ಕಳಿಗೆ ಆಗಲಿ ಗಾಡಿಗಳು ಓಡಾಡೋಕ್ಕಾಗಲಿ ಭಾಳ ತೊಂದರೆ ಆಗ್ತಿದೆ. ಅದೊಂದು ವ್ಯವಸ್ಥೆ ಮಾಡ್ಬೇಕು. ಅವ್ರು ಏನು ಮಾಡ್ತಾ ಇದಾರೆ ಬಂಡಿ, ಅವ್ರೇನು ಅವ್ರಿಗೊಂದು ಜಾಗ ಕೊಡಲಿ ಪುರಸಭೆ ಇದ್ರಲ್ಲ. ಯಾಕಂದ್ರೆ ಅವರು ಅದಕ್ಕೇನಿದೆ ಇದು ಕಟ್ತಾರ, ಜಕತಿ ಕಟ್ತಾರ, ಅವ್ರಿಗೊಂದು ಜಾಗ ಕೊಡಲಿ. ಬಟ್ ಟ್ರಾಫಿಕ್ ಸುತ್ತ ಸ್ವಲ್ಪ ಸ್ಕೂಲ್ ಬಿಟ್ಟಾಗ ಆಗಲಿ ಮಕ್ಕಳಿಗೆ ಇನ್ನೊಂದ್ರಿಗೆ ತೊಂದರೆ ಆಗ್ಲದಂಗೆ ಅದೊಂದು ವ್ಯವಸ್ಥೆ ಮಾಡಬೇಕು ಪುರಸಭೆ ಅಧಿಕಾರಿಗಳು. ಆಮೇಲೆ ನೀರಿನ ವ್ಯವಸ್ಥೆ ಅಂತೂ ಭಾಳ ಭಾಳ ಇಂಪಾರ್ಟೆಂಟ್. ಕುಡಿಯೋಕೆ ನೀರು ಕೇಳ್ತಾ ಇದಾರೆ, ಗಾಳಿ ಬೆಳಕು, ಈಗೇನು ಒಂದು ಕರೆಂಟು ಮೂಲಭೂತ ಸೌಕರ್ಯ ಅಂದ್ರೆ ಸ ಕಾಲುವೆ ಕ್ಲೀನಿಂಗು, ಆಮೇಲೆ ಬೆಳಕು, ಕುಡಿಯೋ ನೀರು. ಕುಡಿಯೋ ನೀರು ಡ್ಯಾಮ್ ತುಂಬಿ ಹರಿತಾ ಇದೆ. ಯಾವ್ಯಾವ ಫ್ಯಾಕ್ಟ್ರಿಗಳಿಗೆ ಕಂಪ್ನಿಗಳಿಗೆ ಕೊಡ್ತಾ ಇದಾರೆ. ಇವತ್ತು ಬಡವರು ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಕಟ್ತಾರೆ ಅದಕ್ಕೆ. ಆದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಮನುಷ್ಯರಿಗಿಲ್ಲ. ಹಾಂ, ಯಾಕೆ ವಾರದಲ್ಲಿ ಎರಡು ಸರಿ ನೀರು ಬಿಡಬಾರ್ದು ಕುಡಿಯೋ ನೀರು ಈ ಅಧಿಕಾರಿಗಳು?
ಯಾ ಯಾವ ಕಂಪನಿಗಳು ಕೊಡ್ತಾರೆ ನೀರು?
ಅಲ್ಲ, ಈ ನಿಮಗೆ ತಮಗೆಲ್ಲ ಗೊತ್ತಿದ್ದೇ ಇದೆ ಅಲ್ಲ ಸರ್. ಈಗ ಡಿ ಎನ್ ಎಮ್ ಡಿ ಸಿಗೆ ಕೊಡ್ತಾ ಇದ್ದಾರೆ, ಹಾಂ, ಎನ್ ಎಮ್ ಡಿ ಸಿಗೆ ಪೈಪ್ ಲೈನ್ ಹಾಕಿರಲ್ಲ ಸರ್.
ತಾವು ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಕೇಳ್ತೇನೆ.
ಹಾಂ, ಮತ್ತು ಬೇರೆ ಕಂಪ್ನಿಗಳು ಸುತ್ತ ಆಗ್ಯಾವ.
ಜ ಆ ಥರ ಎಲ್ಲ ತಮಗೆಲ್ಲ ಗೊತ್ತಿದ್ದ ವಿಷಯನೇ. ಬಟ್ ಮನುಷ್ಯರಿಗೆ ಫಸ್ಟು ಮೂಲಭೂತ ಸೌಕರ್ಯಗಳು ಕೊಡಬೇಕು. ಬರೀ ಆ ಕಂಪ್ನಿಗಳಿಗೆ ಕೊಟ್ರೆ ಇಲ್ಲಿ ಜನಗಳು ಏನು ಕುಡಿಬೇಕು? ಆ ಜನಗಳು ಕುಡಿಯೋ ನೀರು ಸುತ್ತ ಅವೇನು ಈಗ ಸಣ್ಣ ಪೈಪ್ನಲ್ಲಿ ಬರ್ತಾವ ಅಷ್ಟೇ ಡ್ಯಾಮ್ಲಿದ್ದ. ನಾವು ಸ್ನಾನ ಮಾಡಿದ ನೀರೇ, ನಾವು ಮೈ ತೊಳ್ಕೊಂಡಿದ್ದ ನೀರೇ ಹಳ್ಳಕ್ಕೆ ಹೋಗ್ತಾವೆ. ಅದೇ ಹಳ್ಳದಾಗ ಮಳೆ ನೀರು ಬಂದ್ರೆ ಅವನ್ನೇ ಫಿಲ್ಟ್ರ್ ಮಾಡಿ ಮತ್ತೆ ನಮಗೆ ರಿಟರ್ನ್ ಕಳ್ಸಕ್ಕೆ ಸುತ್ತ ಹದಿನೈದು ದಿನ ಇಪ್ಪತ್ತು ದಿನ ಮಾಡ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ, ನೀವೇ ಹೇಳ್ರಿ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು.
ಎಲ್ಲರಿಗೂ ಏನಪ್ಪ ಅಂತಂದ್ರೆ ಕುರುಮಟ್ಟಿ ವಾರ್ಡು ಈ ಏನಾಗಿದೆಪ್ಪ ಅಂತಂದ್ರೆ ಕುರುಮಟ್ಟಿಲಿ ಯಾರಾದರೂ ಸತ್ರೆ ಕೆಳಗಡೆ ತರೋದಕ್ಕೆ ಡೌನಲ್ಲಿ ಹೋಗ್ಬೇಕಾದ್ರೆ ಜನ ಎಲ್ಲ ಒತ್ಕೊಂಡ್ ಬೀಳ್ತಾರೆ, ಹೆಣದ ಸಮೇತ ಒತ್ಕೊಂಡ್ ಬೀಳ್ತಾರೆ. ಆ ಹೆಣದ ಸಮೇತ ಒತ್ಕೊಂಡ್ ಬೀಳಬಾರ್ದು ಅಂತಂದ್ರೆ ಕುರುಮಟ್ಟಿಲಿ ನಾವು ದಾರಿ ಕೇಳಿದೀವಿ. ಆ ದಾರಿಗೋಸ್ಕರ ನೀವು ಮುನ್ಸಿಪಾಲ್ಟಿ ಅವರು ಈ ದಿನ ಒಂದು ಐ ಒಂದು ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಲೆಟ್ರು, ಆಮೇಲೆ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಲೆಟ್ರು, ಈ ಥರ ಒಂದು ವರ್ಷದಿಂದ ಕೊಟ್ಟಿದ್ದೀವಿ ನಾವು. ಅದಕ್ಕೆ ಏನಾದರೂ ಇವರು ಮುನ್ಸಿಪಾಲ್ಟಿಯವರು ಸ್ಪಂದಿಸಿದಾರಾ? ಯಾವುದೂ ಸ್ಪಂದಿಸಿಲ್ಲ. ಜನರು ನಾವು ಓಡಾಡೋದು ಯಾವ ಥರ, ನೀರು ಕುಡಿಯೋದು ಯಾವ ಥರ, ಅಲ್ಲಿ ಮೂಲಭೂತ ಸೌಕರ್ಯ ಯಾವುದಾದ್ರೂ ಕೇಳಿದ್ರೆ ಬರ್ತೀವಿ, ನೋಡ್ತೀವಿ, ಕೇಳ್ತೀವಿ, ಹೋಗ್ತೀವಿ ಅಂತ ಹೇಳ್ತಾರೆ ಅಷ್ಟೇ ಹೊರತು ಮುನ್ಸಿಪಾಲ್ಟಿಯವ್ರು ಯಾರು ನಮಗೆ, ಪುರಸಭೆಯವರು ಯಾವುದು ನಮಗೆ ಸ್ಪಂದಿಸ್ತಾ ಇಲ್ಲ. ಒಂದು ಈಗ ಆಲ್ರೆಡಿ ಎರಡು ಲೆಟ್ರ್ ನಾವು ಕೊಟ್ಟಿದ್ದೀವಿ ಮುನ್ಸಿಪಾಲ್ಟಿ ಒಳಗೆ. ಎರಡು ಲೆಟ್ರ್ ಕೊಟ್ಟಿರೋದ್ರಿಂದ ಇದು ಮೂರನೇ ಲೆಟ್ರು. ಈ ಮೂರನೇ ಲೆಟ್ರ್ ಕೊಡದೇ ಇದ್ದರೆ ಯಾರು ಮುನ್ಸಿಪಾಲ್ಟಿ ಅವರು ಅಧಿಕಾರಿಗಳಿದಾರೋ ಆ ಅಧಿಕಾರಿಗಳು ಈ ಯಾರಾದರೂ ಜನ ಸತ್ರೆ, ರೋಗದಿಂದ ಸತ್ರೆ ಅದೇ ಅಧಿಕಾರಿಗಳು ಹೊಣೆ ಆಗ್ತಾರೆ, ಆಯ್ತಾ? ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಜನ ಸತ್ತಾಗ ಒಯ್ಯೋಕೆ ಜಾಗ ಇಲ್ಲಲ್ಲ ನಮಗೆ, ಓಡೋಕ್ ದಾರಿ. ಆ ಮುನ್ಸಿಪಾಲ್ಟಿ ಗಾಡಿ ಬರುತ್ತಲ್ಲ ತಗೊಂಡು ಹೋಗೋಕೆ, ಆ ಗಾಡಿ ಬರ್ಬೇಕಾದ್ರೆ ನಮ್ಮ ಮನೆಗಳು ಮುಂದೆ ಬರಬೇಕು ಹೆಣ ತಗೊಂಡು ಹೋಗಕ್ಕೆ, ಹೌದಾ? ಆ ಗಾಡಿ ಬರೋದು ಕೂಡ ದಾರಿ ಇಲ್ಲ. ಆ ಗಾಡಿ ಬರೋದು ಕೂಡ ದಾರಿ ಇಲ್ಲದಕ್ಕೋಸ್ಕರ ನಾವೇ ಮಾಡ್ತಾ ಇದೀವಿ ಈ ದಾರಿ ನಾವು ಮಾಡ್ತಾ ಇದೀವಿ ದಲಿತ ಸೇನೆ ಕಡೆಯಿಂದ. ಈ ದಲಿತ ಸೇನೆಯ ಕಡೆಯಿಂದ ನಾವು ಮಾಡ್ತಾ ಇದೀವಿ ಅಂದ್ರೂ ಕೂಡ ಈ ದಲಿತ ಸೇನೆಯವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಈ ಮುನ್ಸಿಪಾಲ್ಟಿ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಸಾರ್ವಜನಿಕರಾಗಿ ಸಾರ್ವಜನಿಕ ಕಚೇರಿ ಆಗಿರೋದ್ರಿಂದ ಆ ಸಾರ್ವಜನಿಕ ಕಚೇರಿ ಸಾರ್ವಜನಿಕರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಸಾರ್ವಜನಿಕ ಕುಂದುಕೊರತೆನ ಬಗೆಹರಿಸ್ತಾ ಇಲ್ಲ. ಅದಕ್ಕಾಗಿ ಮೂಲಭೂತ ಸೌಕರ್ಯಗಳು ನಮಗೆ ಬೇಕಾಗಿರೋದೇನಪ್ಪ ಕುರುಮಟ್ಟಿ ವಾರ್ಡಿಗೆ ಅಂತಂದ್ರೆ ದಾರಿ ಬೇಕು, ನೀರು ಬೇಕು, ಚರಂಡಿ ಬೇಕು, ಆಮೇಲೆ ಮಹಿಳೆಯರ ಶೌಚಾಲಯ ಬೇಕು. ಅದಕ್ಕಾಗಿ ನಾವು ಈ ಹೋರಾಟನ ಮುಂದುವರಿಸ್ತೀವಿ, ಕಠಿಣವಾಗಿ ಮಾಡ್ತೀವಿ. ಮುಂದೆ ಇದೇನಾದರೂ ದಾರಿ ಆಗಲಿಲ್ಲ, ಚರಂಡಿ ಆಗಲಿಲ್ಲ, ಮಹಿಳೆಯರ ಶೌಚಾಲಯ ಆಗಲಿಲ್ಲ ಅಂತಂದ್ರೆ ಮುಂದೆ ದೊಡ್ಡ ಉಗ್ರ ಹೋರಾಟನ ನಾವು ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ, ಇಲ್ಲ ಅಂತಲ್ಲ. ಮುಂದೇನಾದ್ರೂ ಇವ್ರು ಕೊಡ್ಲಿಲ್ಲ ಅಂತ ಕೇಳ್ರಿ, ಮೇಲಧಿಕಾರಿ ಡಿ ಸಿ ಬಿಟ್ಟು ಮೇಲಧಿಕಾರಿ ಯಾರಿರ್ತಾರೆ, ಗೌರ್ಮೆಂಟ್ ಅಧಿಕಾರಿಗಳು ಯಾರಿರ್ತಾರೆ, ಅವ್ರ ಹತ್ರ ಹೋಗಿ ನಾವು ಮನವಿ ಕೊಡ್ತೀವಿ. ಆಮೇಲೆ ಯಾರು ಹೊಣೆ ಆಗಲ್ಲ, ಜನ ಜನ ಹೊಣೆ ಆಗಲ್ಲ, ಅಧಿಕಾರಿಗಳೇ ಹೊಣೆ ಆಗ್ತಾರೆ. ಆ ಹೊಣೆಗೆ ತಾವೇ ಹೊಣೆ. ಅದಕ್ಕಾಗಿ ನಾವು ಜನರು ನಿಮ್ಮ ಮೇಲೆ ಬಿಟ್ಟಿದ್ದೀವಿ. ಅದಕ್ಕಾಗಿ ನಮ್ಮ ಕುಂದುಕೊರತೆಗಳನ್ನ ಬಗೆಹರಿಸ್ಬೇಕಂತೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಕೇಳಿದ್ರೆ ಈ ತಿಂಗಳು, ಮುಂದಿನ ತಿಂಗಳು, ನಾಳೆ ತಿಂಗಳು ಅಂತಾರೆ. ಏನ್ ಮಾಡ್ಬೇಕಪ್ಪ ನಾವು? ಇರೋದ್ ನೋಡ್ರಿ, ಎಲ್ಲೈತೆ ಕೊಟ್ರೆ ನೋಡಿ ಹಿಂಗೈತಿ. ಹೆಂಗ ನಾವು ಇರ್ಬೇಕು ಹೇಳ್ರಿ? ಇಂತಲ್ಲಿ ಹೆಂಗ ಬದುಕ್ಬೇಕು, ಹೆಂಗಿಲ್ಲ? ಸೊಳ್ಳಿ, ಹಾವು, ಚೋಳು, ಕರೆಂಟ್ ಸರಿಗಿರೋದಿಲ್ಲ ಏನಪ್ಪ ಅಲ್ಲಿ. ಸೊಳ್ಳಿ, ನೀರ್ ಹರ್ದೋಗಕ್ ಚರಂಡಿ ಇಲ್ಲ, ಶೌಚಾಲಯ ಇಲ್ಲ.
ದಾರಿಲ್ಲ ಸತ್ತೋರು ಅಂತ ಹೇಳಿ,
ಹೆಣ್ಮಕ್ಳು ಹೆಂಗ್ ಅಡ್ಡಾಡ್ಬೇಕು ನಾವು? ಹೆಂಗ್ ಹೋಗ್ಬೇಕು?
ದಾರಿಲ್ಲ ಸತ್ತೋರು ಅಂತ ಹೇಳಿ.
ದಾರಿ ಇಲ್ಲ, ಯಾರ ಸತ್ರು ಒಯ್ಯಕ್ ದಾರಿ ಇಲ್ಲ. ನಾವ್ ಹೆಂಗ್ ಮಾಡ್ಬೇಕು ಹೇಳ್ರಿ ನೀವ್ ಹಂಗ.
ಅದೇ ಕಸ ತುಂಬ್ಯಾಕ ಕಸದ ಗಾಡಿ ಊರೆಲ್ಲ ಅಡ್ಡಾಡ್ತೈತಿ, ನಮ್ಮ ಮನೆಗಳ ಹತ್ರಕ್ ಬರಂಗಿಲ್ಲ. ಹೆಂಗ್ ಮಾಡ್ಬೇಕು ನಾವು? ಯಾರ್ ನಮ್ಮನ್ ನೋಡ್ತಾರ, ಯಾರ್ ಕೇಳ್ತಾರ? ಮುನ್ಸಿಪಾಲ್ಟಿಯವ್ರು ಏನ್ ಮಾಡ್ತಾರ ಅದನ್ನ ಹೇಳ್ರಿ ನನಗೆ.
ಇದ್ರ ಇದ್ರ ಬಗ್ಗೆ ಹೇಳಿದ್ರ ಅವ್ರಿಗೆ?
ಯಾರಿಗೆ ಹೇಳಿವಿ ನಾವು, ಮಾಡ್ತಾವಿ ಮಾಡ್ತಾವಿ.
ಮುನ್ಸಿಪಾಲ್ಟಿ ಅವ್ರಿಗೆ?
ಮೂವತ್ತೈದು ವರ್ಷ ಆತು ನಾವು ಇದನ್ನ ಕೇಳಕತ್ತಿ ಯಪ್ಪ.
ಆ ವಾರ್ಡಿನ ಸರ್ವ ಆ ವಾರ್ಡಿನ ಸಾರ್ವಜನಿಕರು ಮನವಿ ಕೂಡ ಕೊಟ್ಟಿದ್ದಾರೆ ಸರ್, ಎರಡು ವರ್ಷದಿಂದ ಕೊಡ್ತಿದ್ದಾರೆ.
ಹಾ ಹಾ ಹೂನಪ್ಪ, ಕಸದ್ನ ತೆಗ್ದು ತೆಗ್ದು ಹಾಕಿದ್ರೆ ಮತ್ತೆ ಕಸ ಆಗೋದಿಲ್ಲ, ಅಲ್ಲೇ ಗಾಡಿ ಬರ್ತೈತಿ ಅಲ್ಲೇ.
ಅದಕ್ಕೆ ಇವತ್ತು ಹೋರಾಟ ಮಾಡ್ತಾ ಇದೀರಿ.
ಹೌದು, ಅದಕ್ಕಾಗಿನ ಹೋರಾಟ ನೋಡಪ್ಪ. ಏನು ಒಂದು ಆಸ್ಪತ್ರೆದೈತ ನಮಗೆ, ಆ ಕಸ ಕಟ್ಟಿದೈತೆ ಸೌಕರ್ಯ, ಹಾ ಕರೆಂಟಿಂದ ಐತೆ, ಆ ಒಂದು ಇಟ್ಟಿಟ್ಟು ಉದ್ದ ಬರ್ತಾವ ಯಪ್ಪ. ಹೆಂಗ ಬದುಕ್ಬೇಕು ನಾವು? ಇವ್ರಿಗೇನಿಲ್ಲ, ಎರಡೇ ದಿವಸ ಬಂದ್ ನಮ್ಮ ಮನೆ ಹತ್ರ ಕುಂದ್ರಲ್ಲಿ ಬೇಕಾದ್ರೆ ಉಣ್ಣಾಕ ಆಗ್ತೇವೆ ನಾವು, ಏನಪ್ಪ ಎಲ್ಲ ಮಾಡ್ತೇವೆ. ಬಂದ್ರೆ ದೊಡ್ಡ ದೊಡ್ಡವರು ಈ ಮುನ್ಸಿಪಾಲ್ಟಿಯವರು ಅವರೆಲ್ಲ ಎಮ್ ಎಲ್ಗಳು ಬಂದ್ರೆ ಹಿಂಗ್ ಮುಚ್ಕೊಂಡು ಹೋಗ್ತಾರ ಮೂಗ. ನಾವ್ ಹೆಂಗ್ ಬದುಕ್ಬೇಕಲ್ಲಿ ಹೇಳ್ರಿ ನೋಡೋಣ. ನಾವ್ ಬದುಕೋದು ಹೇಳಿ, ನಮಗ್ ಅದ ಬೇಕು. ನಮ್ಮಂತಾರ ಹೆಂಗ್ ಬದುಕ್ಬೇಕು? ಮಕ್ಳು ಮರಿ ಸಣ್ಣ ಸಣ್ಣ ಕಟ್ಕೊಂಡು ಬಾಳೆ ಮಾಡ್ತಾರೆ.
ಆಯ್ತು ಹೇಳಜ್ಜಿ, ಈಗ ನಾವು ಅವ್ರಿಗೆ ಕೇಳ್ತೀವಿ, ಅವ್ರೇನ್ ಹೇಳ್ತಾರೋ ನೋಡಿ ನಾವು ಸುದ್ದಿ ಮಾಡ್ತೀವಿ.
ಹಾ,
ಹಾ, ದಲಿತ ಸೇನೆ ಇವರು ಹೋರಾಟ ಮಾಡ್ತಾ ಇದ್ದಾರೆ.
ಹಂಗ ಮಾಡಿ ಹಂಗ ಮಾಡಿ.
ಸಂಡೂರು ಓವರ್ ಆಲ್ ಆಗಿ ಮೂಲಭೂತ ಸೌಕರ್ಯ ಇಲ್ಲ, ಫಾರಂ ತ್ರೀ ಇಲ್ಲ, ಸರಿಯಾದ ರೀತಿ ರಸ್ತೆ ಇಲ್ಲ, ಆಮೇಲೆ ನೀರಿಲ್ಲ, ಕರೆಂಟ್ ಬೆಳಕಿಲ್ಲ ಅಂತಂದೇಳಿ ಸಾಂಕೇತಿಕವಾಗಿ ಧರಣಿ ಮಾಡ್ತಿದ್ದಾರೆ. ಈ ರೀತಿ ಅವರ ಮೂಲಭೂತ ಸೌಕರ್ಯಗಳು ಬೇಕಂತ ಹೇಳ್ತಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಆ್ಯಕ್ಚುಲಿ ಅವರು ಹೋರಾಟ ಹಮ್ಮಿಕೊಂಡಿದ್ದಾರಲ್ಲ, ಅದಕ್ಕಿಂತ ಮುಂಚೆನೇ ನಾವು ಇಪ್ಪತ್ನಾಲ್ಕು ಮೂರನೇ ತಾರೀಕಿಗೆ ಸಾರ್ವಜನಿಕರು ಎಲ್ಲರೂ ಏನೋ ಕೊಂದು ಕೊರತೆ ಇದ್ರು ಕೂಡ ಎಂ ಪಿ ಅವರ ಎಮ್ ಎಲ್ ಎ ಅವ್ರ ಸಮ್ಮುಖದಲ್ಲಿ ಎ ಸಿ ಅವರು ಕೂಡ ಬರ್ತಾರೆ. ಅವತ್ತಿನ ಆಹ್ವಾನ ಮಾಡಿದ್ವಿ. ಅವತ್ತು ಏನೇ ಇರಲಿ, ಈ ಇಪ್ಪತ್ತ್ಮೂರು ವಾರ್ಡ್ ಸಮಸ್ಯೆಗಳು ಏನಿದಾವಲ್ಲ ಅವತ್ತು ಪರಿಹಾರ ಕೊಡ್ಬೇಕು ಅವರಿಗೆ, ಅದಕ್ಕೆ ಅದಕ್ಕೆ ಪರಿಹಾರ ಹುಡುಕ್ಬೇಕಂತೇಳಿ ನಾವು ನಮ್ಮ ಸದಸ್ಯರು, ಉಪಾಧ್ಯಕ್ಷರು, ಅವ್ರ ಜೊತೆಗೆ ಎಮ್ ಎಲ್ ಎ ಸಾಹೇಬರು, ಎಂ ಪಿ ಸಾಹೇಬರು ಅವ್ರ ಸಮ್ಮುಖದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ನಾವು ಒಂದು ಆಲ್ರೆಡಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದ್ರದ್ದು ಇನ್ ಬಿಟ್ವೀನ್ ಇವ್ರು ತಗೊಂಡಿದ್ದಾರೆ. ಅದಕ್ಕೆ ನಾವು ಅವ್ರದ್ದು ಏನು ಸಮಸ್ಯೆಗಳಿದಾವೆ ಅದಕ್ಕೆ ಪರಿಗಣನೆಗೆ ತಗೊಂಡು ಏನು ಕಾನೂನುಬದ್ಧವಾಗಿ ಏನು ಕೆಲಸ ಮಾಡಿಕೊಡ್ಬೇಕು ಅದಕ್ಕೆ ನಾವು ಮಾಡಿಕೊಡ್ತೀವಿ.
ಅವ್ರು ಹೇಳ್ತಿದ್ದಾರೆ ಒಂದು ಫಾರಂ ತ್ರೀ ಕೊಡಕ ತೊಂಬತ್ತು ದಿನ ಬೇಕು ತಗೊಳ್ತಿದ್ದಾರೆ, ಇವತ್ತು ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು ಅಂತ ಕೇಳ್ತಿದ್ದಾರೆ.
ಅವರು ಹೇಳ್ತಿರೋದು ಏನಿದೆ, ಕೆಲವು ವಿಷಯ ಇರ್ಬೋದು, ಬಟ್ ನಮ್ಮ ಗಮನದಲ್ಲಿ ಬಂದಿರೋವು ಏನಿದೆ ನಾವು ಚೀಫ್ ಆಫೀಸರ್ಗೆ ಹೇಳಿದ್ದೀವಿ ಆಲ್ರೆಡಿ. ಅವರು ಅದಕ್ಕೆ ಲಾಸ್ಟ್ ವೀಕ್ ಕೂಡ ಫಾಲೋ ಅಪ್ ಮಾಡಿ ಮಾಡಿದ್ದಾರೆ ಅಂತ ಯಾವ ಗಮನಕ್ಕೆ ಬಂದಿಲ್ಲ, ನಮ್ಮ ನನ್ನ ಗಮನಕ್ಕೆ ತೊಗೊಂಡು ಬರ್ರಿ ಅಂತ ಹೇಳ್ರಿ ಅವರಿಗೆ. ಪ್ರಾಮಾಣಿಕವಾಗಿ ಅವ್ರಿಗೆ ಏನು ಬೇಕಾದು ಎಲ್ಲ ನಾವು ಮಾಡಿಕೊಡ್ತೀವಿ.
ಈ ಕುರುಮಟ್ಟಿ ಜಾಗದಲ್ಲಿ ಯಾರಾದ್ರೂ ಸತ್ರೆ ಆ ಹೆಣ ತಗೊಂಡು ಹೋಗಕ್ ರಸ್ತೆ ಇಲ್ಲ ಅಂತ ಹೇಳ್ತಿದ್ದಾರೆ.
ಕುರುಮಟ್ಟಿದೇನಿದೆ ಈಗ ಸಪ್ರೇಟ್ ಆಗಿ ಅಲ್ಲಿ ಸರ್ವೆ ನಂಬರ್ ನೂರ ಮೂವತ್ತೆಂಟು ಆ್ಯಂಡ್ ನೂರ ಮೂವತ್ತೊಂಬತ್ತು ನೂರ ಮೂವತ್ತೊಂಬತ್ತು ಸ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಅದು ಒಂದು ಎಕರೆ ನಿಂತು ಚಿಲ್ಲರ ಅದು ತಗೊಂಡು ಅವ್ರಿಗೆ ಕೆಲವು ಪಟ್ಟಗಳು ಕೊಟ್ಟಿದ್ದಾರೆ. ಅವ್ರು ಸಪ್ ಆಗಿದೆ.
ಅದ್ರ one thirty eight survey number ಏನಾಗಿದೆ, ಅದು ಆ್ಯಕ್ಚುಲಿ ಅದು ಎ ಸಿ ಕೋರ್ಟಲ್ಲಿ ಈಗ ಪ್ರೆಸೆಂಟ್ ಇದೆ. ಅದು ಕಾನೂನು ತೊಡಕುಗಳಿದಾವೆ ಅದಕ್ಕೆ. ಅದು ಸಾರ್ವಜನಿಕವಾಗಿ ನಾವು ಏನು ಪ್ರಯತ್ನ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ. ಬಟ್ ಅದು ಲೀಗಲ್ ಆಗಿ ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಕೆಲವು ಫಾರ್ಮ್ ತ್ರೀ ಇಶ್ಯೂ ಇದೆ, ರೋಡು ಅದು ಗುಡ್ಡ ಪ್ರದೇಶ ಇರೋದ್ರಿಂದ ಸ್ವಲ್ಪ ರೋಡ್ ಆಗಲಿ ಸ್ವಲ್ಪ ಡ್ರೈನೇಜ್ ಆಗಲಿ ಅಲ್ಲಿ ಒಂದು ತೊಂದರೆ ಆಗ್ತದೆ. ಇದು ನಮ್ಮ ಶಾಸಕರ ಗಮನಕ್ಕೆ ಕೂಡ ಅವರು ಅಲ್ಲಿ ಬಹಳ ಸೀರಿಯಸ್ ಆಗಿ ಇದು ತಗೊಂಡಿದ್ದಾರೆ. ಎಂ ಪಿ ಸಾಹೇಬರು ಕೂಡ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಏನು ಪ್ರಾಮಾಣಿಕವಾಗಿ ಕಾನೂನು ರೀತಿಯಿಂದ ಏನು ಅವರು ಸಲಹೆ ತಗೊಂಡು ನಾವು ಕೂಡ ಏನು ಪ್ರಯತ್ನ ಮಾಡಿ ಮುನ್ಸಿಪಾಲ್ಟಿ ಕಡೆಯಿಂದ ಮಾಡಿಬಿಟ್ಟು ಅದಕ್ಕೆ ಪರಿಹಾರ ಹುಡ್ಕೋ ಪ್ರಯತ್ನ ನಾವು ಮಾಡ್ತೀವಿ.
ಹೆಣ್ಮಕ್ಳಿಗೆ ಸರಿಯಾದ ರೀತಿಯಿಂದ ಶೌಚಾಲಯ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ.
ಅಲ್ಲಿ ಶೌಚಾಲಯಕ್ಕೆ ಏನಿದೆ ಆಲ್ರೆಡಿ ಒಂದು ಶೌಚಾಲಯಕ್ಕೆ ಅಂತೇಳಿ ಸಾರ್ವಜನಿಕ ಶೌಚಾಲಯಕ್ಕೆ ಅಂತ ಮತ್ತೆ ಗ್ರ್ಯಾಂಟ್ ಕೂಡ ಇದೆ. ಅಲ್ಲಿ ಜಾಗ ಏನಿದೆ ಒನ್ ಥರ್ಟಿ ಏಟ್ ಸರ್ವೆ ನಂಬರಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಮತ್ತು ಬೇರೆ ಕಡೆ ಪ್ರಾಬ್ಲಮ್ ಇರೋದ್ರಿಂದ ಅದು ಸ್ವಲ್ಪ ಲೀಗಲ್ ಇಶ್ಯೂ ಇದೆ. ಅದು ಕ್ಲಿಯರ್ ಮಾಡಿ ಅದಕ್ಕೆ ಎಲ್ಲಿ ಮಾಡ್ಬೇಕಂತೇಳಿ ಅಲ್ಲಿ ಸದಸ್ಯರು ನಾವು ಎಲ್ಲರೂ ಸೇರಿ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ತೀವಿ.
ಈ ಪಟ್ಟಣದಲ್ಲಿ ಗ್ರಂಥಾಲಯಗಳು ಹಾಳು ಬಿದ್ದೋಗ್ಬಿಟ್ಟಿದಾವೆ, ಯಾವ್ದನ್ನ ಪುನರ್ಚೇತನ ಮಾಡ್ತಾ ಇಲ್ಲ.
ಹಾಂ, ಗ್ರಂಥಾಲಯ ಅಂತ ಹೇಳಿದ್ರೆ ಈಗ ನಮ್ಮ ಅವರು ದಲಿತ ಸೇನೆ ಕಡೆಯಿಂದ ಅವ್ರು ಕೇಳ್ತಿರೋದು ಒಂದು ಚಪ್ರದಳ್ಳಿಯಲ್ಲಿ ಒಂದು ಗ್ರಂಥಾಲಯ ಇದೆ. ಅದಕ್ಕೆ ಅವರು ಅಂಬೇಡ್ಕರ್ ಭವನ ಅಂತೇಳಿ ಹೆಸರು ಮಾಡ್ಲಿಕ್ಕೆ ಕೊಟ್ಟಿದ್ರು ನಮಗೆ. ಅದು ನಾವು ಆಲ್ರೆಡಿ ಮೀಟಿಂಗಲ್ಲಿ ಇಟ್ಬಿಟ್ಟು ಡಿ ಸಿ ಆಫೀಸರ್ ನಾವು ಪಾಸ್ ಕೂಡ ಮಾಡಿದ್ವಿ.
ಪಾಸ್ ಮಾಡಿ ಪಾಸ್
ಅದಕ್ಕೆ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇರಲಿ ಅಂತ ಹೇಳಿ ಎಲ್ಲ ಅಬ್ಜೆಕ್ಷನ್ ಇರ್ಲಾರ್ದಂಗೆ ಗ್ರಂಥಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ರಂಥಾಲಯ ಅಂತ ಹೆಸರಿಟ್ಟು ಕಳಿಸಿದ್ವಿ.
ಗ್ರಂಥಾಲಯ.
ಅದು ಅಪ್ರೂವ್ ಆಗಿ ಬಂದ ತಕ್ಷಣ ಅದಕ್ಕೇನೇನು ನಾವು ಆಡಳಿತ ಪಕ್ಷ ಆಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗಿರೋಂಥ ಗೌರವ ನಮಗೆ ಯಾವತ್ತಿಗೂ ಕಡಿಮೆ ಆಗೋದಿಲ್ಲ. ಅದು ಮುಂದೆ ಯಾವ ಥರ ಇದೆ ಅಂತ ಹೇಳಿದ್ರೆ ತಾಯಿ ಮಗಂದು ಯಾವ ಥರ ಅನುಬಂಧ ಇರ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅವ್ರ ಬಗ್ಗೆ ಏನೇ ಇರಲಿ, ನಮ್ಮ ಶಾಸಕರಾಗಲಿ ಸದಸ್ಯರಾಗಲಿ ಉಪಾಧ್ಯಕ್ಷರಾಗಲಿ ನಮ್ಮ ಇಡೀ ಸಂಡೂರು ಯಾರೇ ಇರಲಿ ಅವ್ರ ಬಗ್ಗೆ ಗೌರವ ಯಾವತ್ತೂ ಕಡಿಮೆ ಆಗಿಲ್ಲ. ಯಾರು ಹೋರಾಟ ಮಾಡಬೇಕು ನಮಗೆ ಅದ್ರ ಬಗ್ಗೆ ಏನಂತೀರ ನೀವು ಮನವರಿಕೆ ಮಾಡಿಕೊಡಬೇಕಂತ ಅವಶ್ಯಕತೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಗೌರವ ನಮಗಿದೆ ಅದು ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ.
ಸರ್, ಆಮೇಲೆ ರಸ್ತೆ ಬದಿ ಅಂಗಡಿಗಳು ನಿಮ್ಮ ಗಮನಕ್ಕಿದೆ ಆಲ್ರೆಡಿ. ಒಂದು ಸರಿ ಸಭೆ ಮಾಡ್ಬೇಕಾದ್ರೆ ಕೂಡ ಹೇಳಿದ್ರು, ಆದರೂ ಕೂಡ ಹಂಗೆ ಇದೆ ಅದು.
ಅದು ಸಾರ್ವಜನಿಕರಿಂದ ಬಹಳ ಕಂಪ್ಲೇಂಟ್ಸ್ ಬಂದಿದ್ದಾವೆ.
ಹ್ಞೂ
ಅಲ್ಲಿ ಏನಾಗಿದೆ, ಬಡ ಜನರು ವ್ಯಾಪಾರ ಮಾಡ್ತಿದ್ದಾರೆ.
ಸರಿ.
ಅವ್ರಿಗೆ ಕೂಡ ಆಲ್ರೆಡಿ ನಾವು ನೋಟಿಸ್ ನೋಟಿಸ್ ಕೊಟ್ಟರೆ ಲೀಗಲಿ ಇದು ಆಗ್ತದೆ ಅಂತೇಳಿ ಆಫೀಸರ್ಸ್ ಕೂಡ ಹೇಳ್ಸಿದ್ವಿ. ನಾನು ಹೋಗಿ ಲಾಸ್ಟ್ ವೀಕ್ ಎಲ್ಲ ಹೇಳಿದ್ದೀವಿ. ಅದಕ್ಕೆ ಏನಾದ್ರೆ ಯು ಜಿ ಡಿ ಕೂಡ ಒಂದು ಕಾರ್ಯಕ್ರಮ ಇದೆ, ಬ್ಯಾಲೆನ್ಸ್ ಇದೆ ವರ್ಕ್ ಮೇನ್ ರೋಡ್ ಆಗೋದು. ಆ U G D work start ಆಗ್ತದೆ, ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಆದ್ಮೇಲೆ ಅವ್ರಿಗೆ ಯಾವ ಥರ ಅವ್ರಿಗೆ ವ್ಯವಹಾರಕ್ಕೆ ತೊಂದರೆ ಆಗಿರಬಾರ್ದು, ಸಂಡೂರು ಕೂಡ ಒಂದು ನೀಟಾಗಿ ಸುಂದರವಾಗಿ ಕಾಣಬೇಕು, ಅದು ಕೂಡ ನಮ್ದು ಪ್ರಾಮಾಣಿಕವಾಗಿ ಪ್ರಯತ್ನ ಇದೆ. ಅದಕ್ಕೆ ಸ್ವಲ್ಪ ದಿನ ಕೆಲವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಅದಕ್ಕೆ ಆ ತೊಂದರೆ ಆಗ್ಲಾರ್ದಂಗೆ ಏನ್ ಪರಿಹಾರ ಹುಡುಕ್ಬೇಕಂತ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಅವ್ರಿಗೆ ಏನು ಪರಿಹಾರ ಅಂದ್ರೆ ವ್ಯಾಪಾರ ಮಾಡ್ಲಿಕ್ಕೆ ಅವ್ರಿಗೆ ಏನು ಅನುಕೂಲ ಆಗ್ಬೇಕು ಅದು ನಾವು ಮಾಡಿಕೊಡ್ತೀವಿ.
ಇನ್ನೊಂದು, ಸಂಡೂರು ಪಟ್ಟಣದಲ್ಲಿ ಆರ್ ಒ ಪಾಂಡ್ಗಳನ್ನ ನೇಮಕ ಮಾಡಿದ್ರು. ಅವ್ ಅವನ್ನ ಆಳವಾಗಿ ಬಿಟ್ಬಿಟ್ರು, ಅದನ್ನ ವ್ಯವಸ್ಥೆ ಮಾಡಲಿಲ್ಲ.
ಆ ದುರಸ್ತಿ ವ್ಯವಸ್ಥೆ ಮಾಡಲಿಲ್ಲ, ಆ ಸಾರ್ವಜನಿಕರ ಹಣ ಪೋಲಾಯ್ತಲ್ಲಿ, ಆಮೇಲೆ ಸಾರ್ವಜನಿಕರಿಗೆ ಕುಡಿಯೋ ನೀರು ವ್ಯವಸ್ಥೆ ಆಗಿಲ್ಲ ಅಂತಂದೇಳಿ ಹೇಳ್ತಿದ್ರು. ಇದ್ರ ಬಗ್ಗೆ ಏನು ಹೇಳ್ತೀವಿ?
ಸಾರ್ವಜನಿಕವಾಗಿ ಅವರು ಯಾವುದೋ ಒಂದು ಇಡೀ ಸಂಡೂರಲ್ಲಿ ಇರೋದ್ರಲ್ಲಿ ಈಗ ಅವ್ರದ್ದು ಅವ್ರದ್ದು ಹೇಳ್ತಿರೋದೇನಂದ್ರೆ ಕೆಲವೊಂದು ಚಪ್ರದಹಳ್ಳಿಯಲ್ಲಿ ಒಂದು ಆಗಿಲ್ಲ ಅಂತೇಳಿ ಫೋಟೋ ಹಾಕಿದ್ ನಾನು ನೋಡಿದೆ. ಇವತ್ತು ಇವಾಗ ನೀವು ಆನ್ ಮಾಡಿ ನೋಡ್ರಿ, ನೀರು ಬರ್ತದೆ. ಏನಾಗಿದೆ, ಪ್ರತಿಯೊಂದು ಮನೆಯಲ್ಲಿ ಸ್ವಲ್ಪ ನೀರು ಎಲ್ಲ ಬರ್ತಾ ಇದೆಯಲ್ಲ, ಯೂಸ್ ಮಾಡ್ಕೊಳ್ಳೋ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಯಾವುದೇ ಏನು ತೊಂದರೆ ಇದ್ರೂ ಕೂಡ ನಮ್ಮ ಗಮನಕ್ಕೆ ತರಲಿ, ನಾವು ಏನ್ ಮಾಡ್ಬೇಕು ಅವು ಇಮಿಡಿಯೇಟ್ ಆಕ್ಷನ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ. ಅವ್ರಿಗೆ ನಮ್ಮ ಗಮನಕ್ಕೆ ತರೋದಂದ್ರೆ ಪ್ರಯತ್ನ ಮಾಡಿದ್ರೆ ಸಾಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.